ನಗರದಲ್ಲಿ ತಲೆ ಎತ್ತಲಿದೆ ಅರವತ್ತ ಆರು multi level parking lot. Traffic parking ಸಮಸ್ಯೆ ಬಗ್ಗೆ ಏನು ಸಮಸ್ಯೆ ಇದೆ ಅದನ್ನ ಬಗೆಹರಿಸೋಕೆ ಜಿಬಿಎ ಪ್ಲಾನ್ ಮಾಡ್ತಾ ಇದೆ. ನಗರದಲ್ಲಿ ತಲೆ ಎತ್ತಲಿದೆ ಅರವತ್ತಾರು multi level parking lot. Traffic parking ಸಮಸ್ಯೆ ಬಗೆಹರಿಸೋಕೆ ಜಿಬಿಎ ಪ್ಲಾನ್. ಬೆಂಗಳೂರಿನಾದ್ಯಂತ ಅರವತ್ತಾರು ಪಾರ್ಕಿಂಗ್ ಲಾಟ್ಗಳ ನಿರ್ಮಾಣಕ್ಕೆ ಪ್ಲಾನ್ ಮಾಡ್ತಿದ್ದಾರೆ. ಪಾರ್ಕಿಂಗ್ ಸಮಸ್ಯೆಗೆ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಪ್ಲಾನ್ ಮಾಡ್ತಾ ಇದೆ. ನಗರ ಸಂಚಾರ ಪೊಲೀಸರಿಂದ ಜಿಬಿಎ ಅಧಿಕಾರಿಗಳಿಗೆ ಮನವಿಯನ್ನ ಮಾಡಲಾಗಿದೆ. ಪಾರ್ಕಿಂಗ್ ಲಾಟ್ ನಿರ್ಮಾಣ ಮಾಡುವಂತೆ ಪೊಲೀಸರು ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಅರವತ್ತಾರು ಕಡೆ ಪಿಪಿಪಿ ಮಾಡೆಲ್ನಲ್ಲಿ ಕಾರು ಪಾರ್ಕಿಂಗ್ ಕಾಂಪ್ಲೆಕ್ಸ್ ಅನ್ನ ನಿರ್ಮಾಣ ಮಾಡಲಿಕ್ಕೆ ಮನವಿಯನ್ನು ಕೂಡ ಮಾಡಿಕೊಂಡಿದ್ದಾರೆ ಪೊಲೀಸರು. ನಗರದಲ್ಲಿ ತಲೆ ಎತ್ತಲಿದೆ ಅರವತ್ತ ಆರು. ಈಗ ಸದ್ಯಕ್ಕೆ ಸಾಕಷ್ಟು ಸಮಸ್ಯೆಗಳಿದಾವೆ ಬೆಂಗಳೂರಿನಲ್ಲಿ. ಟ್ರಾಫಿಕ್ ಸಮಸ್ಯೆ ಅನ್ನೋದು ಒಂದು ದೊಡ್ಡ ತಲೆಬಿಸಿ ಆಗ್ಬಿಟ್ಟಿದೆ. ವಾಹನಗಳನ್ನ ರಸ್ತೆಗಿಳಿಸಿದ್ರೆ ಅದ್ ಎಲ್ಲಿ ಪಾರ್ಕ್ ಮಾಡ್ಬೇಕನ್ನೋದೇ ಈಗ ವಾಹನ ಸವಾರರಿಗೆ ಒಂದು ದೊಡ್ಡ ಸವಾಲಾಗಿದೆ. ಹಾಗಾಗಿ ಈ ಸಮಸ್ಯೆಗಳನ್ನ ಬಗೆಹರಿಸಲಿಕ್ಕೆ ಜಿಬಿಎ ಹೊಸ ಪ್ಲಾನ್ ಅನ್ನ ಮಾಡ್ತಾ ಇದೆ.
ಮುಖ್ಯ ಕಾರ್ಯದರ್ಶಿ ಅವರು, ನಮ್ಮ ಅಡಿಷನಲ್ ಚೀಫ್ ಸೆಕ್ರೆಟರಿ ಅವರು ಇದ್ರ ಬಗ್ಗೆ ಒಂದು ಚರ್ಚೆ ಸಾಕಷ್ಟು ಗಂಭೀರವಾಗಿ ಮಾಡಿ ಎಲ್ಲೆಲ್ಲಿ ಪಾರ್ಕಿಂಗ್ ಇದು ದಟ್ಟಣೆ ದಟ್ಟಣೆ ಬಗ್ಗೆ ಒಂದ್ಸರಿ ಚರ್ಚೆ ಸಹ ಡಿಸ್ಕಷನ್ಸ್ ಆಗಿತ್ತು. ಆ ದಟ್ಟಣೆ ಪ್ರಿವೆಂಟ್ ಮಾಡಲಿಕ್ಕೆ ಅವರು ನಮ್ಮ ಉಪಮುಖ್ಯಮಂತ್ರಿ ಅವರ ಮಟ್ಟದಲ್ಲಿ ಸಹ ಒಂದು ಚರ್ಚೆ ಆಗಿತ್ತು. ಇದಕ್ಕೆ ಅವರು ಹೇಳಿದ್ರು ಎರಡು ಎರಡು ರೀತಿ ಸಮಸ್ಯೆ. ಒಂದು, ಪಾಟ್ ಹೋಲ್ಸ್ ಎಲ್ಲಿದೆ ಜಂಕ್ಷನ್ ಅಲ್ಲಿ, ಆ ಪಾಟ್ ಹೋಲ್ಸ್ ಅನ್ನ ನೀವು ತ್ವರಿತವಾಗಿ ಅದನ್ನ ಬೇಗನೆ ಅದನ್ನ ಕ್ಲೋಸ್ ಮಾಡಬೇಕು, ಮತ್ತೆ ಜನರಿಗೆ ಎಲ್ಲೆಲ್ಲಿ ಸಮಸ್ಯೆಗಳಿದೆ ಜಂಕ್ಷನ್ಸ್ ಅದು ಇಂಪ್ರೂವ್ ಮಾಡಿಸ್ಲಿಕ್ಕೆ ವ್ಯವಸ್ಥೆ ಮಾಡಬೇಕು. ಎರಡನೇದು ದೊಡ್ಡ ಸಮಸ್ಯೆ ಏನಂದ್ರೆ, ಬಹುತೇಕ ಜಾಗದಲ್ಲಿ ನಮ್ಮ ಈ ಗಾಡಿಗಳು ಸರಿಯಾಗಿ ಪಾರ್ಕಿಂಗ್ ಮಾಡದೆ ಅಥವಾ ಅವರು ಎಲ್ಲಿ ಟ್ರಾಫಿಕ್ ಜಾಸ್ತಿ ಇದೆ ಅಲ್ಲಿ ಪಾರ್ಕಿಂಗ್ ಮಾಡಲಿಕ್ಕೆ ಅವರು ಗಾಡಿ ಇಟ್ಕೊಂಡ್ಬಿಟ್ಟು ಅವರು ಹೋಗ್ತಾರೆ. ಈ ದೃಷ್ಟಿಯಿಂದ ಅವ್ರು ಏನು ಹೇಳಿದರು, ಏನು ಆದೇಶ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಟ್ರಾಫಿಕ್ ಅವರು ಎಲ್ಲೆಲ್ಲಿ ಜಾಗ ಗುರುತುಪಡಿಸಲಿಕ್ಕೆ ಎಲ್ಲಿ ಪಾರ್ಕಿಂಗ್ ಮಾಡಲಿಕ್ಕೆ ಅವಕಾಶ ಇದೆ ಅದನ್ನು ಗುರುತಿಸಿ ಬಿ ಬಿ ಎಂ ಪಿಗೆ ಕೊಟ್ಟರೆ ಅವರು ಸ್ಟ್ಯಾಂಡರ್ಡ್ ಪಾರ್ಕಿಂಗ್ ಅಥವಾ multi level parking B B M P ಮತ್ತು ಬ್ಯಾಂಗ್ಳೂರ್ ಮೆಟ್ರೋ ಕೈ ಜೋಡಿಸಿ ಎಲ್ಲೆಲ್ಲಿ ಅವಕಾಶ ಇದೆ ಅಲ್ಲಿ ಮಾಡಿಸ್ಬೇಕು. ಮೆಟ್ರೋ ಪಕ್ಕದಲ್ಲಿ ಇದ್ರೆ ಮೆಟ್ರೋ ಜಾಗದಲ್ಲಿ, ಮತ್ತೆ ನಮ್ಮ ಕಾರ್ಪೊರೇಷನ್ ಜಾಗ ಇದ್ಬಿಟ್ರೆ ಆಲ್ರೆಡಿ ಗುರುತಿಸಲ್ಪಟ್ಟ ಜಾಗ ಅವರದ್ದು ಒಂದು ಏನು ಸಾಫ್ಟ್ವೇರ್ ಇಂದ ಅದು ಗುರುತು ಗುರುತುಪಡಿಸಿದ್ದಾರೆ ಮತ್ತೆ ಯೂಸಿಂಗ್ ಮ್ಯಾಪ್ಸ್ ಎಟ್ಸೆಟ್ರಾ, ಅದು ನಮಗೆ ಇಂಟಿಗ್ರೇಟ್ ಮಾಡಿದ್ರೆ ನಾವು ಅಲ್ಲಿ ಮುಂದೆ ಬರ್ತೇವೆ ಅಂತ ಹೇಳಿ ನಾವು ಒಪ್ಕೊಂಡಿದ್ದೀವಿ. ಆ ಆಧಾರದ ಮೇಲೆ ಅವರೊಂದು ಕನಿಷ್ಠ ಒಂದು ಐವತ್ತು ಅಥವಾ ಅರವತ್ತು ಜಾಗ ಈಗಾಗಲೇ ಲಿಸ್ಟ್ ಕಳಿಸಿದ್ದಾರೆ. ಕೆಲವು ಜಾಗ ಮೆಟ್ರೋಗೆ ಸೇರ್ತದೆ, ಕೆಲವು ಜಾಗ ನಮ್ಮ ಕಾರ್ಪೊರೇಷನ್ ಜಾಗಕ್ಕೆ ಸೇರ್ತದೆ. ಇದನ್ನ ನಾವು ಬೇಗನೆ ನಮ್ಮ ಪಾಲಿಸಿ ಪ್ರಕಾರ ಅದನ್ನ ಆಕ್ಷನ್ ಮಾಡಬೇಕು ಅಥವಾ ಪ್ರೈವೇಟ್ ಏಜೆನ್ಸಿ ತಗೊಂಡು ಅವರಿಗೆ ಹಚ್ಚಿಬಿಡ್ಬೇಕು. ಇದರ ಜೊತೆಗೆ ಪ್ರತಿಯೊಂದು ಕಾರ್ಪೊರೇಷನ್ ಈಗಾಗಲೇ ಎರಡು ಸರಿ ಈಗ ನಾವು ಈಗ ಹೇಳಿದ್ದೀವಿ. ಮೊನ್ನೆ ಮೊನ್ನೆ ಸಹ ಆದೇಶ ಕೊಟ್ಟಿದ್ದ ಮುಖ್ಯ ಕಾರ್ಯದರ್ಶಿ ಅವರು, ನಮ್ಮ ಅಡಿಷನಲ್ ಚೀಫ್ ಸೆಕ್ರೆಟರಿ.